ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ. ನಾನು ಒಂದು ಚಿಕ್ಕ ಕ್ಲಿನಿಕ್ನಲ್ಲಿ ಕೆಲಸ ಮಾಡುತ್ತೇನೆ. ನನಗೆ ಮೂವತ್ತು ವರ್ಷ ಮತ್ತು ನಾಲ್ಕು ವರ್ಷದ ಮಗಳು ಇದ್ದಾಳೆ. ನನ್ನ ಗಂಡ ಎರಡು ವರ್ಷಗಳ ಹಿಂದೆ ಅಪಘಾತದಲ್ಲಿ ತೀರಿಕೊಂಡಿದ್ದಾರೆ. ಕ್ಲಿನಿಕ್ನಲ್ಲಿ ನನ್ನ ಸಹೋದ್ಯೋಗಿಯಾದ ರಘು ನನ್ನ ಜೊತೆ ತುಂಬಾ ಆತ್ಮೀಯ ಮತ್ತು ಒಳ್ಳೆಯ ಸ್ನೇಹವನ್ನು ಹೊಂದಿದ್ದಾನೆ. ಕೆಲಸದಲ್ಲಿ ನಾವು ಒಬ್ಬರಿಗೊಬ್ಬರು ಸಹಕಾರ ನೀಡುತ್ತಿದ್ದು ಸ್ನೇಹವೂ ಗಟ್ಟಿಯಾಗಿತ್ತು. ಒಂದು ದಿನ ಒಂದು ಹಳ್ಳಿಯಲ್ಲಿ ಆರೋಗ್ಯ ಶಿಬಿರ ಕ್ಯಾಂಪ್ ಇಟ್ಟು ಪರಿಶೀಲನೆ ಮಾಡಲು ಕ್ಲಿನಿಕ್ನಿಂದ ನಾನು ಮತ್ತು ರಘು ಹೊರಟೆವು. ನನ್ನ ಮಗಳನ್ನು ನೋಡಿಕೊಳ್ಳಲು ಯಾರೂ ಇಲ್ದರಿಂದ ಅವಳನ್ನು ಜೊತೆ ಕರೆದುಕೊಂಡು ಹೋಗಿದೆ. ರಘುಗೆ ನನ್ನ ಮಗಳ ಮೇಲೆ ತುಂಬಾ ಪ್ರೀತಿ. ಆದ್ದರಿಂದ ಗಾಡಿಯಲ್ಲಿ ಮೂರು ಮಂದಿ ಸೇರಿ ಹೋಗುವ ವೇಳೆ ಅವರಿಬ್ಬರ ತಮಾಷೆ ನೋಡುತ್ತಾ ಸಮಯವೇ ಹೇಗೆ ಹೋಯಿತು ಗೊತ್ತಾಗಲಿಲ್ಲ. ಹಳ್ಳಿಯನ್ನು ತಲುಪುವಷ್ಟರಲ್ಲಿ ಸಂಜೆಯಾಗಿತ್ತು. ಕ್ಯಾಂಪ್ ಸಿದ್ಧಪಡಿಸುವ ಕೆಲಸ ಮುಗಿದ ನಂತರ ರಾತ್ರಿ ಉಳಿಯಲು ಊರಿನ ಒಂದು ಗೆಸ್ಟ್ ಹೌಸ್ನಲ್ಲಿ ಒಂದು ರೂಮನ್ನು ಅರೇಂಜ್ ಮಾಡಿ ಅಲ್ಲಿ ಹೋದೆವು. ಒಂದೇ ರೂಮ್ ಇದ್ದ ಕಾರಣ ಮೂವರು ಅಲ್ಲಿ ಹಾಸಿಗೆಯನ್ನು ಹಾಕಿಕೊಂಡು ಮಲಗಲು ತಯಾರಾದೆವು. ರಘು ನನ್ನ ಮಗಳ ಜೊತೆ ಆಟ ಆಡುತ್ತಿದ್ದದ್ದು ನೋಡಿ ನನಗೆ ಅವರ ಮೇಲಿನ ಗೌರವ ಮತ್ತು ಸ್ನೇಹ ಇನ್ನಷ್ಟು ಹೆಚ್ಚಾಯಿತು. ಕೊನೆಗೆ ಅವಳನ್ನು ಅವರು ನಿದ್ದೆಗೆ ಒಲಗಿಸಿದರು. ಆಮೇಲೆ ನಾನು ಮತ್ತು ರಘು ಸ್ವಲ್ಪ ಹೊತ್ತು ನಾಳೆ ನಡೆಯಬೇಕಿದ್ದ ಕೆಲಸಗಳ ಬಗ್ಗೆ ಮಾತನಾಡುತ್ತಾ ಇದ್ದೆವು. ಇಬ್ಬರಿಗೂ ನಿದ್ದೆ ಬರದೇ ಇದ್ದುದರಿಂದ ಬಾಲ್ಕನಿಯಲ್ಲಿ ನಿಂತು ತಣ್ಣನೆಯ ಗಾಳಿಯನ್ನು ಅನುಭವಿಸುತ್ತಾ ಸುತ್ತಮುತ್ತ ನೋಡುತ್ತಿದ್ದೆವು. ಆ ಶಾಂತ ವಾತಾವರಣ ಮನಸ್ಸಿಗೆ ನೆಮ್ಮದಿ ನೀಡಿತು. ಸ್ವಲ್ಪ ಹೊತ್ತು ನಂತರ ಒಳಗೆ ಬಂದು ಟಿವಿಯಲ್ಲಿ ಒಂದು ಚೆನ್ನಾದ ಸಿನಿಮಾವನ್ನು ನೋಡುತ್ತಾ ಅದರ ಬಗ್ಗೆ ಮಾತನಾಡುತ್ತಾ ಕುಳಿತೆವು. ಸಿನಿಮಾದಲ್ಲೊಂದು ಸುಂದರ ದೃಶ್ಯ ಬಂತು. ನಾಯಕನು ಕಮಲ ಹೂವಿನಿಂದ ಮಾಡಿದ ಕಲಾತ್ಮಕ ವಿನ್ಯಾಸವನ್ನು ತನ್ನ ಪ್ರೀತಿಪಾತ್ರೆಗೆ ನೀಡುವ ಸನ್ನಿವೇಶ. ಆ ಸುಂದರ ಕಮಲ ವಿನ್ಯಾಸ ನನಗೆ ಇಷ್ಟವಾಯಿತು. ನಾನು ರಘುವಿಗೆ ಹೇಳಿದೆ, ಈ ರೀತಿಯ ಕಮಲ ಹೂ ವಿನ್ಯಾಸ ನನಗೂ ಇಷ್ಟವಾಯಿತು. ರಘು ನಗುತ್ತ ಕೇಳಿದರು, ನಿನಗೆ ಬೇಕಾದರೆ ನಾನು ಹಾಗೇ ಮಾಡಿಕೊಡುತ್ತೇನೆ, ಯಾಕೆ ಬೇಡ?
ಅವರ ಮಾತು ನನಗೆ ಸಂತೋಷ ತಂದಿತು. ಇಬ್ಬರೂ ಆಸಕ್ತಿಯಿಂದ ಕಮಲ ಹೂವನ್ನು ಜೋಡಿಸಿ ಒಂದು ಸುಂದರ ವಿನ್ಯಾಸ ಮಾಡಿದೆವು. ರಘು ಹೇಳಿದರು, ನಾನು ಮೊದಲನೇ ಬಾರಿ ಇಷ್ಟು ಚೆನ್ನಾಗಿ ಕಮಲವನ್ನು ಜೋಡಿಸುತ್ತಿದ್ದೇನೆ. ನನಗೂ ಆ ಕೆಲಸ ತುಂಬಾ ಖುಷಿ ಕೊಟ್ಟಿತು ಮತ್ತು ಮನಸ್ಸಿಗೆ ಶಾಂತಿ ತಂದಿತು. ಆ ಕೆಲಸ ಮುಗಿದ ನಂತರ ಇಬ್ಬರಿಗೂ ನಿದ್ದೆ ಬಂದು ನಾನು ಮಗಳ ಪಕ್ಕದಲ್ಲಿ ಮಲಗಿದೆ. ಆ ದಿನದ ಆ ಸುಂದರ ಕ್ಷಣಗಳು ಹಾಗೂ ಕಮಲ ಹೂವಿನ ವಿನ್ಯಾಸದ ನೆನಪು ಮನಸ್ಸಿನಲ್ಲಿ ಉಳಿದವು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.